ನಮಸ್ಕಾರ ಸ್ನೇಹಿತರೆ, ನೀವು ಕೇಳ್ತಾ ಇದ್ದೀರಾ ನಿಮ್ಮ ಬೆಳಗಾವಿಯ ಮೊಟ್ಟ ಮೊದಲ ಸಮುದಾಯ ಬಾನುಲಿ ಕೇಂದ್ರ, ಇದು KLE Venudhwani 90.4 FM. ನಮ್ಮ ಇಂದಿನ ವಿಶೇಷ ಆರೋಗ್ಯ ದರ್ಶನ ಕಾರ್ಯಕ್ರಮಕ್ಕೆ ಎಂದಿನಂತೆ ಪ್ರೀತಿಯ ಸ್ವಾಗತ ಕೋರ್ತಾ ಇದ್ದೀನಿ. ನಾನು ಅನುಪಮಾ. ಜಗತ್ತಿನಲ್ಲಿ ಇಂದು ಅತಿ ಹೆಚ್ಚು ಕಾಡುತ್ತಿರುವ ಆರೋಗ್ಯ ಸಮಸ್ಯೆಗಳಲ್ಲಿ ಹೃದಯ ಸಂಬಂಧಿ ಕಾಯಿಲೆಗಳು ಅಗ್ರಸ್ಥಾನದಲ್ಲಿವೆ ಅಂತಲೇ ಹೇಳ್ಬೋದು. ಈ ಹಿನ್ನೆಲೆಯಲ್ಲಿ ಪ್ರತಿ ವರ್ಷ ಹೃದಯ ಹಾಗೂ ಹೃದಯ ಆರೋಗ್ಯದ ಕುರಿತು ಜಾಗೃತಿಯನ್ನ ಮೂಡಿಸುವ ಉದ್ದೇಶದಿಂದ ಸೆಪ್ಟೆಂಬರ್ 29 ವಿಶ್ವ ಹೃದಯ ದಿನವನ್ನಾಗಿ ಆಚರಿಸಲಾಗುತ್ತೆ. ಹಾಗಾಗಿ ಈ ದಿನದ ಕುರಿತು ಜಾಗೃತಿಯನ್ನ ಮೂಡಿಸಲು ನಮ್ಮೊಂದಿಗಿದ್ದಾರೆ ಬೆಳಗಾವಿಯ ಕೆಎಲ್ಇ ಡಾಕ್ಟರ್ ಪ್ರಭಾಕರ್ ಕೋರೆ ಆಸ್ಪತ್ರೆಯಲ್ಲಿ ಹೃದಯ ಶಸ್ತ್ರಚಿಕಿತ್ಸೆ ತಜ್ಞರು ಹಾಗೂ ಜವಾಹರ್ಲಾಲ್ ನೆಹರು ವೈದ್ಯಕೀಯ ಮಹಾವಿದ್ಯಾಲಯದಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಿಸ್ತಾ ಇರುವ, ಜೊತೆಗೆ ವೈದ್ಯ ಸಾಹಿತಿಗಳು ಹಾಗೂ ಅಂಕಣಕಾರರಾಗಿ ಗುರುತಿಸಿಕೊಂಡಿರುವ ಡಾಕ್ಟರ್ ರಣಜಿತ್ ನಾಯಕ್ ಅವರು. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ತುಂಬ KLE Venudhwani ತಂಡದ ಎಲ್ಲರಿಗೂ ಹಾಗೂ ಕೇಳುಗರಿಗೆ ನನ್ನ ನಮನಗಳು.
ಸರ್, ಈಗ ವಿಶ್ವ ಹೃದಯ ದಿನವನ್ನ ಯಾವತ್ತಿನಿಂದ ಆಚರಣೆ ಮಾಡಲಾಗ್ತಾ ಇದೆ, ಇದರ ಹಿನ್ನೆಲೆ ಏನು ಸರ್?
ಈಗ 2000ದಲ್ಲಿ ವರ್ಲ್ಡ್ ಹಾರ್ಟ್ ಫೆಡರೇಷನ್ ಅಂತ ಏನಿದೆ, ವರ್ಲ್ಡ್ ಹಾರ್ಟ್ ಫೆಡರೇಷನ್ ಅವರು ಪ್ರತಿ ವರ್ಷ ಸೆಪ್ಟೆಂಬರ್ 29ರಂದು ವಿಶ್ವ ಹೃದಯ ದಿನವನ್ನು ಆಚರಣೆ ಮಾಡ್ತಾ ಬರ್ತಾ ಇದ್ದಾರೆ. ಇದರ ಮುಖ್ಯವಾದಂಥ ಉದ್ದೇಶ ಏನಂತಂದರೆ ಜನರಲ್ಲಿ ಜಾಗೃತಿಯನ್ನು ಮೂಡಿಸುವಂಥ ಒಂದು ಅಭಿಯಾನದ ರೀತಿಯಲ್ಲಿ ನಡೆಯುವಂತಹ ಒಂದು ಜಾಗೃತಿ ಅಭಿಯಾನವಂತ ಇದನ್ನು ನಾವು ಪರಿಗಣಿಸ್ಬೋದು. ಈ ವರ್ಷದ ಒಂದು ಥೀಮ್, ಪ್ರತಿ ವರ್ಷಕ್ಕೆ ಅವರು ಒಂದೊಂದು ಥೀಮ್ಗಳನ್ನು ಇಟ್ಕೊಂಡು ಒಂದು ಧ್ಯೇಯವಾಕ್ಯವನ್ನು ಸೃಷ್ಟಿಸಿ ಅದನ್ನು ಜಗತ್ತಿನ ಎಲ್ಲ ರಾಷ್ಟ್ರಗಳಲ್ಲೂ ಕೂಡ ಆ ಕುರಿತು ಒಂದು ರೀತಿಯ ಈ ಸೋಷಿಯಲ್ ಮೀಡಿಯಾ, ಸಾಮಾಜಿಕ ಮಾಧ್ಯಮಗಳ ಮುಖಾಂತರ ಅಭಿಯಾನ ಇರ್ಬೋದು, ಹಾಗೂ ಸ್ಥಳೀಯ ಮೀಡಿಯಾ ಅಥವಾ ಸ್ಥಳೀಯವಾದಂತಹ ನಮ್ಮ ಮಾಧ್ಯಮಗಳ ಮೂಲಕ, ಬರವಣಿಗೆಗಳ ಮೂಲಕ ಕೆಲವೊಂದು, ಮುಖ್ಯವಾಗಿ ಇದೊಂದು ಜಾಗೃತಿ ಅಭಿಯಾನ ಆಗಿರೋದ್ರಿಂದ ಅವರಲ್ಲಿ ಈಗ ಪ್ರತಿಯೊಬ್ಬರಿಗೂ ಈ ಪೋಸ್ಟರ್ ಡಿಸೈನಿಂಗು, ಜನರನ್ನ ಮಾಹಿತಿಯನ್ನು, ಹೃದ್ರೋಗದ ಒಂದು ಘೋರವಾದಂಥ ಒಂದು ಚಿತ್ರಣವನ್ನು ಜನರ ಮುಂದೆ ತೆರೆದಿಡುವುದೇ ಇದರ ಮುಖ್ಯವಾದಂಥ ಒಂದು ಉದ್ದೇಶ. ಈಗೇನಾಗ್ತಾ ಇದೆ, ಈಗ ಸದ್ಯದಲ್ಲಿ ನಮ್ಮ ರಾಜ್ಯದವನ್ನು ಪರಿಗಣಿಸೋದಂತಾದರೆ ಇತ್ತೀಚೆಗೆ ಹಾಸನದಲ್ಲಿ ನಡೆದಂತಹ ಕೆಲವು ಹೃದಯ ವಿದ್ರಾವಕ ಆದಂಥ ಘಟನೆಗಳು, ಯಾಕಂದರೆ 50ಕ್ಕೂ ಸಣ್ಣ ವಯಸ್ಸಿನ ಅನೇಕ ಯುವ ಜೀವಗಳನ್ನು ಈ ಹೃದ್ರೋಗ ಬಲಿ ತೆಗೆದುಕೊಳ್ತಾ ಇದೆ ಅನ್ನುವಂಥ ಒಂದು ವಾಸ್ತವ ಅಂಶ ನಮಗೆ ಅರಿವಿಗೆ ಬರ್ತಾ ಇದೆ. ಹಾಗಾಗಿ ಈ ವರ್ಷದ ಇದು ಕೇವಲ ನಮ್ಮ ರಾಜ್ಯಕ್ಕೆ ಸೀಮಿತವಾದಂಥ ಚಿತ್ರಣ ಮಾತ್ರ ಅಲ್ಲ, ಇದೊಂದು ರಾಜ್ಯ, ರಾಷ್ಟ್ರ ಹಾಗೂ ವಿಶ್ವದ ಮಟ್ಟದಲ್ಲಿಯೂ ಕೂಡ ಒಂದು ಜಾಗತಿಕವಾದಂಥ ದೊಡ್ಡ ಸಮಸ್ಯೆ ಹಾಗೂ ನಮ್ಮ ಮುಂದಿರುವಂಥ ಅತಿ ದೊಡ್ಡ ಸವಾಲು ಅಂತ ಕೂಡ ನಾವು ಹೇಳ್ಬೋದು. ಸೊ ಹಾಗಾಗಿ ಈ ವರ್ಷದ ಧ್ಯೇಯ ವಾಕ್ಯ don't miss the beat. Don't miss the beat ಅಂದರೆ ಹೃದಯದ ಬಡಿತ ತಪ್ಪದಿರಲಿ. ಅಂದರೆ ನಮ್ಮ ಅನೇಕ ಜೀವಗಳು ಯಾವುದು ಈಗ ಸಾಮಾನ್ಯವಾಗಿ ನಾವು 65ರಿಂದ 70 ವರ್ಷ ಒಬ್ಬ ವ್ಯಕ್ತಿಯ ಜೀವಿತಾವಧಿ ಅಂತ ಪರಿಗಣಿಸಿದ್ರೆ, ಇವತ್ತು 50 ವರ್ಷದಲ್ಲಿ ನಾವು ನಮ್ಮ ಜೀವಗಳನ್ನು ಕಳೆದುಕೊಳ್ಳುವುದನ್ನು ನೋಡಿದ್ರೆ ಖಿನ್ನವಾಗುವಂಥ ಒಂದು ವಿಚಾರ. ಹಾಗಾಗಿ ಅವರ ಹೃದಯ ಬಡಿತ ನಿಲ್ಲದಿರಲಿ, ಅದು ನಿರಂತರವಾಗಿ ಬಡಿತಾ ಇರಲಿ ಅನ್ನೋ ಒಂದು ಧ್ಯೇಯವಾಕ್ಯದೊಂದಿಗೆ ಈ ವರ್ಷದ ಒಂದು ಆಚರಣೆಯನ್ನು ನಾವು ಮಾಡ್ತಾ ಇದ್ದೇವೆ.
ಅಷ್ಟು ಸರಿ, ಇಷ್ಟೊಂದು ಮಹತ್ವದ ಒಂದು ಥೀಮನ್ನು ಇಟ್ಕೊಂಡು, ಘೋಷವಾಕ್ಯನ ಇಟ್ಕೊಂಡು ಈ ವರ್ಷ ಒಂದು ಹೃದಯದ ಒಂದು ದಿನವನ್ನ ಆಚರಣೆ ಮಾಡಲಾಗ್ತಾ ಇದೆ. ಹಾಗಿದ್ರೆ ಈ ಹೃದಯ ಅನ್ನುವಂಥದ್ದು ನಮ್ಮ ದೇಹದಲ್ಲಿ ಯಾವ ರೀತಿ ಕೆಲಸ ಮಾಡುತ್ತೆ ಸರ್?
ಈಗ ನೋಡಿ, ಹೃದಯ ಅನ್ನೋದು ಒಂದು ಮಾಂಸದ ಒಂದು ಮುದ್ದೆ ಇದ್ದಂಗೆ. ಆದರೆ ಇದರ ಒಂದು ವಿಶಿಷ್ಟತೆ ಏನಂತಂದ್ರೆ, ತಾಯಿಯ ಗರ್ಭದಿಂದ, ಅಂದ್ರೆ 4ನೇ ವಾರದಲ್ಲಿ ತಾಯಿಯ ಗರ್ಭದಲ್ಲಿರುವಾಗಲೇ ಪುಟಿಯಲು ಆರಂಭಿಸುವಂತಹ ಒಂದು ಅಂಗಾಂಗ. ಹೃದಯ ಬಡಿತವೇ ಒಂದು ರೀತಿಯ ಜೀವದ ಚಿಹ್ನೆಯಾಗಿ ಮೊದಲಿಗೆ ನಮಗೆ ಕಂಡುಬರುವಂಥ ಒಂದು ಅಂಶ. ಅದರ ನಂತರ ವ್ಯಕ್ತಿಯ ಹೃದಯ ಬಡಿತ ನಿಂತೋಯ್ತು ಅಂದ್ರೆ ಆತ ನಮ್ಮೊಂದಿಗೆ ಇಲ್ಲ ಅನ್ನುವ ಒಂದು ಅರ್ಥ ಬರ್ತದೆ. ಸೊ ಹಾಗಾಗಿ ನಮ್ಮ ಹುಟ್ಟಿನಿಂದ ಸಮಾಧಿಯ ತನಕ ನಿರಂತರವಾಗಿ ಪುಟಿಯುವ ಒಂದು ಮಾಂಸದ ಒಂದು ಅಂಗಾಂಗ, ಪುಟ್ಟ ಅಂಗಾಂಗ. ಆದರೆ ಬೇರೆಲ್ಲ ದೇಹದ ಅಂಗಾಂಗಗಳು ಈ ಒಂದು ಪುಟ್ಟ ಅಂಗಾಂಗದ ಮೇಲೆ ಅವಲಂಬಿತವಾಗಿರ್ತವೆ. ಹಾಗೂ ಹೃದಯಕ್ಕೆ ವಿವಿಧವಾದಂಥ ರೂಪಕ ಕೂಡ ಇದೆ. ಹೃದಯವನ್ನು ನೀವು ಯಾವುದೇ ರೀತಿಯಲ್ಲಿ ಒಂದು ಪರಿಗಣಿಸ್ಬೋದು. ಧೈರ್ಯದ ಸಂಕೇತವಾಗಿ ಪರಿಗಣಿಸ್ಬೋದು, ಪ್ರೇಮದ ಸಂಕೇತವಾಗಿ ಪರಿಗಣಿಸ್ಬೋದು, ಹಾಗೆಯೇ ಎದೆಗುಂದದಿರೋ ಅಂದರೆ ಈ ಶಕ್ತಿ ಶೌರ್ಯದ ಸಂಕೇತವಾಗಿ ಇದನ್ನು ಪರಿಗಣಿಸ್ಬೋದು. ಕೆಲವೊಮ್ಮೆ ದುಃಖದ ಒಂದು ಸಂಕೇತವಾಗಿಯೂ ಕೂಡ ಇದನ್ನು ನಾವು ಪರಿಗಣಿಸ್ಬೋದು. ಹಾಗಾಗಿ ಹೃದಯದಲ್ಲಿಯೇ ಒಂದು ಆತ್ಮ ಇದೆ ಅಂತ ಕೂಡ ಒಂದು ಆಧ್ಯಾತ್ಮಿಕ ಒಂದು ನೆಲೆಯಲ್ಲಿ ಕೂಡ ಇದನ್ನು ಪರಿಗಣಿಸಿಕೊಂಡು ನಾವು ಬರ್ತಾ ಇದ್ದೇವೆ. ಹೃದಯಕ್ಕೆ ಅದರದ ಅತ್ಯಮೂಲ್ಯವಾದಂಥ ಒಂದು ಅಂಗಾಂಗ ಅಂತಂದ್ರೆ ತಪ್ಪಾಗ್ಲಾರ್ದಂತ ನಾನು ಭಾವಿಸ್ತೇನೆ.
ಸರ್, ಈಗ ಹೃದಯದ ಆರೋಗ್ಯ ಕಾಪಾಡೋದು ಯಾಕೆ ಅತಿ ಮುಖ್ಯವಾಗುತ್ತೆ ಅಂತ?
ಈಗಾಗಲೇ ನಾನು ಹೇಳಿದ್ನಲ್ಲ, ಹೃದಯದ ಆರೋಗ್ಯ ಸರಿ ಇಲ್ಲ ಅಂತಂದ್ರೆ ವ್ಯಕ್ತಿಯೇ ಬದುಕಿಲ್ಲ ಅನ್ನುವ ಒಂದು ಅರ್ಥಕ್ಕೆ ಬಂದು ನಿಲ್ಲುವಂಥ ಪರಿಸ್ಥಿತಿ ಇದೆ. ಹಾಗಾಗಿ ಹೃದಯದ ಆರೋಗ್ಯವನ್ನು ನಾವು ಕಾದ್ಕೊಳ್ಳೋದು ತುಂಬಾ ಮಹತ್ವ ಆಗುತ್ತೆ. ಯಾಕಂದ್ರೆ ಬೇರೆಲ್ಲ ಅಂಗಾಂಗಗಳು ಈ ಒಂದು ಪುಟ್ಟ ಅಂಗಾಂಗದ ಮೇಲೆ ಅವಲಂಬಿತವಾಗಿದ್ದಾವೆ.
ಸರ್, ಈಗ ತಾವು ಹೇಳ್ತಾ ಇದ್ರಿ ಇತ್ತೀಚಿನ ದಿನಗಳಲ್ಲಿ ಯುವಕರಲ್ಲಿ ಅತಿ ಹೆಚ್ಚಾಗಿ ಒಂದು ಹೃದಯಘಾತ ಆಗ್ತಾ ಇದೆ ಅಂತ. ಈ ರೀತಿ ಹೃದಯಾಘಾತ ಅನ್ನುವಂಥದ್ದು ಹೆಚ್ಚಾಗೋದಕ್ಕೆ ಕಾರಣಗಳು ಏನಿರ್ಬೋದು ಸರ್?
ಈಗಾಗಲೇ ಹೇಳಿದಾಗೆ ಒಂದು ಪುಟ್ಟ ಅಂಗಾಂಗ ಒಂದು ನಿಮಿಷಕ್ಕೆ 5.5 ಲೀಟರ್ ರಕ್ತವನ್ನು ಪರಿಚಲನೆಗೆ ಬಿಡುತ್ತೆ. ಹಾಗೂ ಪ್ರತಿನಿತ್ಯ ಅದು ಸುಮಾರು 1 ಲಕ್ಷಕ್ಕೂ ಅಧಿಕ ಬಾರಿ ಬಡ್ಕೊಳ್ಳುತ್ತೆ, ಪುಟಿತಾ ಇರುತ್ತೆ. ಅಂತ ಒಂದು ಅತ್ಯದ್ಭುತವಾದಂಥ, ನಾವು ಕಲ್ಪಿಸಿಕೊಳ್ಳಲು ಸಾಧ್ಯವಾಗದಂತಹ ಕಾರ್ಯಕ್ಷಮತೆ ಉಳ್ಳಂತಹ ಒಂದು ಅಂಗಾಂಗ ಇದು. ಇದಕ್ಕೆ ನಾವು ರಕ್ತನಾಳಗಳ ಮೂಲಕ ಇದಕ್ಕೂ ಕೂಡ ಅದಕ್ಕೆ ಬೇಕಾದ ಅಗತ್ಯವಾದಂಥ ಪೋಷಕಾಂಶಗಳು ಬರುವುದು ರಕ್ತನಾಳಗಳ ಮೂಲಕ. ಹಾಗೂ ನಮ್ಮ ಎಲ್ಲ ದೇಹದ ಅಂಗಾಂಗಗಳಿಗೆ ಹೋಗುವುದು ಕೂಡ ಈ ರಕ್ತನಾಳಗಳ ಸಮೂಹದ ಮೂಲಕವೇ ರಕ್ತದ ಒಂದು ಪರಿಚಲನೆ ಉಂಟಾಗುತ್ತೆ. ಆದರೆ ಇತ್ತೀಚಿನ ದಿನಗಳು ಏನಾಗ್ತಾ ಇದೆ ಅಂತಂದ್ರೆ, ನಮ್ಮ ಜೀವನ ಶೈಲಿ ಈಗ ಆಧುನಿಕ ಭಾಷೆಯಲ್ಲಿ ಹೇಳಬೇಕು ಅಂದ್ರೆ ಒಂದು ಡೆಡ್ಲಿ ಕಾಕ್ಟೈಲ್ ಆಗ್ತಾ ಇದೆ. ಯಾಕಂದ್ರೆ ನಮಗೆ ನಮ್ಮ ಆರೋಗ್ಯದ ಕುರಿತು ಅತಿಯಾದಂಥ ಒಂದು ಆತಂಕ ಇದೆ, ಆರೋಗ್ಯವಾಗಿ ಬದುಕಬೇಕು ಅನ್ನೋ ಒಂದು ವಿಚಾರ ಇದೆ. ಆದರೆ ನಮ್ಮ ಜೀವನ ಶೈಲಿ ಅದಕ್ಕೆ ವಿರೋಧಾಭಾಸವಾಗುವಂತೆ ಅಥವಾ ತದ್ವಿರುದ್ಧವಾಗಿಯೇ ನಡೀತಾ ಇದೆ. ನಾವು ಸರಿಯಾಗಿ ನಿದ್ದೆ ಮಾಡೋದಿಲ್ಲ, ಸರಿಯಾಗಿ ವಿಶ್ರಾಂತಿ ತಗೊಳ್ಳಲ್ಲ, ಮತ್ತೆ ಪ್ರತಿಯೊಂದು ವಿಚಾರಕ್ಕೂ ಕೂಡ ನಾವು ಸ್ಟ್ರೆಸ್ಗೊಳಗಾಗ್ತೇವೆ, ಒತ್ತಡಕ್ಕೊಳಗಾಗ್ತೇವೆ. ಹಾಗೂ ಅನಗತ್ಯಕವಾದಂಥ ಮಾನಸಿಕವಾಗಿ ಸದಾ ಒಂದು ರೀತಿಯ ಕಿರಿಕಿರಿ ಅನುಭವಿಸ್ತಾ ಇದ್ದೇವೆ. ನಮ್ಮ ಪರಿಸರ ಮಲಿನಗೊಂಡಿದೆ. ಹಾಗಾಗಿ ಇದಕ್ಕೆ ಒಂದು ವಿಚಾರ ದೃಢವಾದ ಒಂದು ಕಾರಣ ಅಂತಲ್ಲ. ಹಾಗೆ ಯುವಕರು ಕೂಡ ಇವತ್ತೇನು ಮಾಡ್ತಾ ಇದ್ದಾರೆ, ಬೆಳಿಗ್ಗೆ ಈಗ ಸೋಮವಾರದಿಂದ ಶುಕ್ರವಾರ ಸಂಜೆ ತನಕ ಅವಿರತವಾದಂಥ ಒಂದು ದುಡಿಮೆಯಲ್ಲಿ ತಾವು ನಿರತರಾಗ್ತಾ ಇದ್ದಾರೆ. ಆದರೆ ಅದರಲ್ಲಿ ದೈಹಿಕ ಶ್ರಮ ಕಡಿಮೆ ಆಗ್ತದೆ, ಮಾನಸಿಕ ಒತ್ತಡ ಹೆಚ್ಚುತ್ತಾ ಇದೆ. ಅದರ ತರುವಾಯ ಶನಿವಾರ ಹಾಗೂ ರವಿವಾರ ಅವ್ರು ಎಂದೂ ಮಾಡಿರದಂಥ ಕೆಲಸ, ಉದಾಹರಣೆಗೆ ಅನ್ಎಕಸ್ಟಮ್ಡ್ ವರ್ಕ್ ಅಂತ ಹೇಳ್ತೀವಿ. ಅನ್ಎಕಸ್ಟಮ್ಡ್ ವರ್ಕ್ ಅಂದರೆ ಅತಿಯಾದಂತಹ ದೈಹಿಕ ಶ್ರಮಕ್ಕೆ ತಮ್ಮನ್ನು ಒಳಪಡಿಸ್ಕೊಳ್ತಾರೆ. ಜಾಗಿಂಗ್ ಮಾಡುವಂಥದ್ದು, ಮ್ಯಾರಥಾನಿಗೆ ಹೋಗುವಂಥದ್ದು ಅಥವಾ ಟ್ರೆಕ್ಕಿಂಗಿಗೆ ಹೋಗುವಂಥದ್ದು. ಆದರೆ ಅದಕ್ಕೂ ಮೊದಲಿನ ದಿವಸ ಮಿತಿ ಮೀರಿ ಕುಡಿದಿರ್ತಾರೆ, ಮಾಂಸಾಹಾರವನ್ನು ಸೇವನೆ ಮಾಡಿರ್ತಾರೆ. ಸೊ ಈ ಎಲ್ಲ ಒಂದು ರೀತಿಯ ಒಂದು ಈ ನಾನು ಹೇಳಕ್ ಬಯಸೋದಂದ್ರೆ ಒಂದು ಮಾರಣಾಂತಿಕವಾದ ಮಿಶ್ರಣವಾದಂಥ ಒಂದು ಜೀವನ ಶೈಲಿ ನಮ್ದಾಗ್ತಿರೋದ್ರಿಂದ ಈ ಒಂದು ಇಕ್ಕಟ್ಟಿಗೆ ನಾವು ಸಿಲುಕ್ತಾ ಇದ್ದೇವೆ. ಇದು ಹೃದಯದ ಮೇಲೆ ಮಾರಕವಾಗ್ತಾ ಇದೆ.
ಸರ್, ಇವಾಗ ಅತಿಯಾಗಿ ಒಂದು ತಂತ್ರಜ್ಞಾನವನ್ನ ಬಳಕೆ ಮಾಡೋದು ಕೂಡ ಈ ಒಂದು ಹೃದಯಾಘಾತಕ್ಕೆ ಕಾರಣವಾಗಬಹುದಾ?
ಈಗ ಒಂದು ಸಾಮಾನ್ಯವಾಗಿ ಹೇಳುವಂಥ ಒಂದು ಜೋಕ್ ರೂಪದಲ್ಲಿ ಹೇಳಬೇಕು ಅಂದರೆ, ಇವತ್ತು ನಮಗೆ ಮಲ್ಗಿ ಅಂತ ಹೇಳೋದು ಕೂಡ ಸಿರಿನೇ, ಐಫೋನ್ನ ಸಿರಿನೇ ನಮಗೆ ನೆನೆಸುತ್ತೆ. ಬೆಳಿಗ್ಗೆ ಬೇಗ ಎದ್ದೇಳಿ ಅಂತ ಕೂಡ ಅದೇ ನೆನೆಸೋ ಪರಿಸ್ಥಿತಿ ಮೇಲೆ ನಾವು ಅವಲಂಬಿತರಾಗಿದೆ. ಹಿಂದೆ ನಮ್ಮ ಪೂರ್ವಜರು ಏನಾಕಿತ್ತು ಅಂದರೆ, ಅವ್ರು ಎಷ್ಟೇ ದೈಹಿಕ ಶ್ರಮ ಇರಲಿ ಏನೇ ಇರಲಿ, ಆದರೆ ಸರಿಯಾದ ಸಮಯಕ್ಕೆ ಊಟ, ಸರಿಯಾದ ಸಮಯಕ್ಕೆ ನಿದ್ದೆಯನ್ನು ಮಾಡ್ತಾಯಿದ್ರು. ಆದರೆ ಇವತ್ತೇನಾಗಿದೆ, ನಮ್ಗೆ ಹಗಲು ಯಾವುದು ಇರುಳು ಯಾವುದು ಗೊತ್ತಾಗ್ತಾ ಇಲ್ಲ. 24/7 ಲೈಫ್ ಅಂತ ನಾವೇನು ಹೇಳ್ತಾ ಇದ್ದೀವಿ, ಅದು ನಮ್ಮ ಒಂದು ಜೀವನದ ನೈಸರ್ಗಿಕ ನಿಯಮಗಳೇನಿದ್ದಾವೆ ಅದನ್ನು ಮೀರಿದಂಥ ಒಂದು ಮೀರೋದಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ದೇವೆ. ಆದರೆ ನಾವು ಅರಿಯಬೇಕಾಗಿರೋದನ್ನಂದರೆ ನಿಸರ್ಗಕ್ಕಿಂತ ತಂತ್ರಜ್ಞಾನ ಮೇಲಾಗಲು ಸಾಧ್ಯವೇ ಇಲ್ಲ. ನಾವು ಇವತ್ತು ಹೇಗಾಗಿದೆ ಅಂತಂದರೆ, ಎಲ್ಲ ನಮ್ಮ ಈ ಸುತ್ತಮುತ್ತಲಿರುವಂಥ ಎಲ್ಲ ಜೀವಿಗಳನ್ನು ನಾವು ಗಮನಿಸಿದರೆ ಎಲ್ಲರೂ ಕೂಡ ಬದುಕಿಗಾಗಿ ಸ್ಪರ್ಧಿಸುತ್ತವೆ. ಅದು ನಿಯಮ, ಸರ್ವೈವಲ್ ಆಫ್ the fittest ಅಂತ ಇರ್ಬೋದು. ಆದರೆ ನಾವು ಸ್ಪರ್ಧೆಗಾಗಿ ಬದುಕ್ತಾ ಇದ್ದೇವೆ. ಇದು ಬದಲಾಗಬೇಕು, ಆವಾಗ ಮಾತ್ರ ಬದಲಾವಣೆ ಸಾಧ್ಯ ಅಂತ ನಾನು ಪರಿಗಣಿಸ್ತೇನೆ.
ಸರ್, ಇವಾಗ ಹೃದಯಾಘಾತದ ಮೊದಲ ಲಕ್ಷಣಗಳನ್ನು ತಿಳಿದುಕೊಳ್ಳೋದು ಎಷ್ಟು ಮುಖ್ಯವಾಗುತ್ತೆ ಮತ್ತೆ ಲಕ್ಷಣಗಳು ಯಾವ ರೀತಿ ಇರುತ್ತೆ ಅಂತ?
ಇದೊಂದು ಒಳ್ಳೆಯ ಪ್ರಶ್ನೆ. ಯಾಕಂತಂದರೆ ಸಾಮಾನ್ಯವಾಗಿ ನಾವು ಕೇಳ್ಪಡೋದೇನಂತಂದರೆ, ಎಲ್ಲ ಸರಿ ಇತ್ರಿ ಡಾಕ್ಟ್ರೇ, ಇವರು ಸಡನ್ನಾಗಿ ಹಾರ್ಟ್ ಅಟ್ಯಾಕ್ ಆಯಿತು ಅಂತ ಹೇಳ್ತಾರೆ. ಇದು ಯಾವುದೂ ಸಡನ್ನಾಗಿ ಆಗುವಂಥದ್ದಲ್ಲ. ಯಾಕಂದರೆ ಪ್ರತಿಯೊಂದು ಈಗ ಏನಾಗಿದೆ, ಪ್ರತಿಯೊಂದು ಈ ರಕ್ತನಾಳಗಳ ಗಡಸುತನ ಇವಕ್ಕೆ ಕಾರಣ ಆಗ್ತದೆ, ಹೃದಯಾಘಾತಕ್ಕೆ ಕಾರಣ ಆಗುತ್ತೆ. ಈ ರಕ್ತನಾಳಗಳ ಗಡಸುತನ ಕೇವಲ ಒಂದು ದಿವಸದಲ್ಲಿ ಆಗುವಂಥದ್ದಲ್ಲ, ಅದಕ್ಕೆ ದಶಕಗಳೇ ಬೇಕಾಗ್ತದೆ. ಈ ದಶಕದಲ್ಲಿ ಬೇಕಾದಾಗ ನಮಗೆ ಸಣ್ಣ ಪುಟ್ಟವಾದಂಥ ಕೆಲವೊಂದು ಸೂಚನೆಗಳನ್ನು ದೇಹ ನೀಡ್ತಾ ಇರುತ್ತೆ. ಉದಾಹರಣೆಗೆ ನಾವು ಮೆಟ್ಲುಗಳನ್ನು ಹತ್ತಬೇಕಾದ್ರೆ ಉಸಿರಾಟಕ್ಕೆ ತೊಂದರೆ ಆಗುವಂಥದ್ದು, ಆಮೇಲೆ ಕೆಲವು ಒಂದು 2 ಕಿಲೋಮೀಟರ್ ನಡೆದಾಗ ಉಸಿರಾಟಕ್ಕೆ ಮತ್ತೆ ತೊಂದರೆ ಬರುವಂಥದ್ದು, ಕಾಲ್ಬಾವು ಬರುವಂಥದ್ದು, ಹಾಗೆ ಎದೆ ನೋವು ಬರುವಂಥದ್ದು, ಹಾಗೆ ಕೆಲವೊಮ್ಮೆ ಮಕ್ಕಳಲ್ಲಾದರೆ ಅವರಿಗೆ ಹಾಲು ಕುಡಿಯೋದಕ್ಕೂ ಕೂಡ ತ್ರಾಸಾಗುವಂಥದ್ದು, ಅದನ್ನೆಲ್ಲ ನಾವು ನಿರ್ಲಕ್ಷ್ಯ ಮಾಡ್ತಾ ಸಾಕ್ತೇವೆ. ತಲೆ ಸುತ್ತು ಬರುವಂಥದ್ದು, ಇವು ಕೂಡ ಹೃದಯದ ಲಕ್ಷಣವಾಗಿರ್ಬೋದು. ಆದರೆ ನಾವೇನು ಅನ್ಕೋತೇವೆ ಅಂತಂದರೆ, ಏನೋ ಅತಿಯಾಗಿ ಸುಸ್ತಾಗಿದೆ ಹಾಗಾಗಿ ಈಗ ಆಗ್ತಾ ಇದೆ ಅನ್ನೋ ಒಂದು ಕಲ್ಪನೆಯಲ್ಲಿ, ಅಥವಾ ಗ್ಯಾಸ್ಟ್ರೈಟಿಸ್ ಆಗಿದೆ, ಎದೆ ನೋವು ಅಂದ ತಕ್ಷಣ ಸಾಮಾನ್ಯವಾಗಿ ಎಲ್ಲರೂ ಇಲ್ಲ ಅವನಿಗೆ ಗ್ಯಾಸ್ಟ್ರಿಕ್ ಆಗಿದೆ ಅಥವಾ ಗ್ಯಾಸ್ಟ್ರೈಟಿಸ್ ಆಗಿದೆ ಅನ್ನೋ ಒಂದು ಭಾವನೆಯಲ್ಲಿಯೇ ತಮ್ಮ ಕಾಲವನ್ನು ಕಳೀತಾರೆ. ಆದರೆ ಇವುಗಳನ್ನು ಪತ್ತೆ ಹಚ್ಚಬೇಕು ಅಂದರೆ ಅದಕ್ಕೆ ಆದಂಥ ಇವತ್ತಿನ ವೈಜ್ಞಾನಿಕ ಬೆಳವಣಿಗೆಗಳಲ್ಲಿ ನಾವು ಈ ರೋಗ ಪತ್ತೆ ಸುಲಭವಾಗಿದೆ. ಆದರೆ ಆ ಒಂದು ಮಾಹಿತಿ ಹಾಗೂ ಒಂದು ಧೈರ್ಯ, ಹೃದ್ರೋಗವಿದ್ದರೂ ನಾ ಎದುರಿಸಬಲ್ಲೆ ಎಂಬ ಧೈರ್ಯ, ಅದು ಬಹು ಮುಖ್ಯವಾದಂಥದ್ದು ಅಂತ ನಾನು.
ಸರ್, ಇವಾಗ ಈ ಒಂದು ಲಕ್ಷಣಗಳು ಪುರುಷರಿಗೆ ಯಾವ ರೀತಿ ಲಕ್ಷಣಗಳು ಇರುತ್ತೋ ಅದೇ ರೀತಿ ಲಕ್ಷಣಗಳು ಮಹಿಳೆಯರಿಗೂ ಇರುತ್ತಾ ಅಥವಾ ಅದರಲ್ಲಿ ಏನಾದರೂ ಬದಲಾವಣೆ ಏನಾದರೂ ಇರುತ್ತಾ ಅಂತ?
ಈಗ ನೋಡಿ, ನಾನು ಹೇಳಿದಂತೆ ಅತಿಯಾದಂಥ ಒಂದು ಸುಸ್ತು ಅಥವಾ ಉಸಿರಾಟಕ್ಕೆ ತೊಂದರೆ, ತಲೆ ಸುತ್ತು ಹಾಗೂ ಎದೆ ನೋವು, ಎಡಭಾಗಕ್ಕೆ ಭುಜ ಭಾಗದಲ್ಲಿ ಬರುವಂಥ ನೋವು ಅಥವಾ ಹಿಂಭಾಗಕ್ಕೆ ಅಥವಾ ಕತ್ತಿನ ಭಾಗದಲ್ಲಿ ನೋವು ಕಾಣಿಸಿಕೊಳ್ಳುವಂಥದ್ದು. ಸೊ ಈ ರೋಗ ಲಕ್ಷಣಗಳ ಸಮೂಹ ಏನಿದೆ ಇವು ಬೇರೆ ರೋಗಗಳಲ್ಲೂ ಕೂಡ ಕಾಣಿಸ್ಕೋಬೋದು. ಹಾಗಾಗಿ ಗಂಡಸರಲ್ಲಿ ಹಾಗೂ ಹೆಂಗಸರಲ್ಲಿ ಇದರಲ್ಲಿ ರೋಗ ಲಕ್ಷಣಗಳಲ್ಲಿ ಹೆಚ್ಚೇನು ವ್ಯತ್ಯಾಸಗಳಿರೋಲ್ಲ. ಆದರೆ ನಮ್ಮ ಈ ಭಾರತೀಯ ಸ್ತ್ರೀಯರಲ್ಲಿ ಮುಖ್ಯವಾಗಿ ಈ ಗುಣಲಕ್ಷಣಗಳ ಒಂದು ಏನಿದೆ ಅವುಗಳನ್ನು ನಿರ್ಲಕ್ಷ್ಯ ಅಥವಾ ಅದನ್ನು ಅಸಡ್ಡೆ ಮಾಡುವಂಥದ್ದು ಹೆಚ್ಚಿದೆ. ಯಾಕಂದರೆ ಈ ಹೆಣ್ಣು ಮಕ್ಕಳು ಏನಾಗ್ತಾರೆ, ಸಾಮಾನ್ಯವಾಗಿ ಕುಟುಂಬದ ಎಲ್ಲ ಜವಾಬ್ದಾರಿಯನ್ನು ನಿರ್ವಹಿಸ್ತಾ ಇರ್ತಾರೆ. ತಮ್ಮ ವೃತ್ತಿ ಜೀವನ ಬೇರೆ ಇರ್ಬೋದು ಹಾಗೂ ಮನೆಯ ಸಂಪೂರ್ಣ ಜವಾಬ್ದಾರಿ ಅವರನ್ನು ಹೊತ್ತಿರ್ತಾರೆ. ಆದರೆ ಅವ್ರಿಗೇನಾಗುತ್ತೆ, ಆ ಸಮಯದಲ್ಲಿ ಅವ್ರಿಗೆ ಕಾಣಿಸಿಕೊಳ್ಳುವಂಥ ಈ ಸುಸ್ತಿರ್ಬೋದು ಅಥವಾ ಅದನ್ನು ಅವರು ಇದು ಯಾಕೋ ಅತಿಯಾದ ಕೆಲಸದಿಂದ ಕಾರಣದಿಂದ ಆಗ್ತಿರ್ಬೋದು ಅಂತ ನಿರ್ಲಕ್ಷ್ಯಕ್ಕೆ ಹೆಚ್ಚು ಒಳಗಾಗ್ತಾರೆ. ಈಗ ನೈಸರ್ಗಿಕವಾಗಿ ಹೆಣ್ಣು ಮಕ್ಕಳಿಗೆ ಈ ಹಾರ್ಮೋನಲ್ ಕಾರಣಗಳಿಂದಾಗಿ ಸ್ವಲ್ಪ ಮಟ್ಟಿಗೆ ರಕ್ಷಣೆ ಇರ್ತದೆ. ಆದರೆ ಈ ಮೆನೋಪಾಸ್, ಈ ಋತು ಚಕ್ರ ನಿಂತ ನಂತರ ಏನಿದೆ ಅವರಲ್ಲಿ ಹೃದ್ರೋಗ ಕಾಣಿಸಿಕೊಳ್ಳುವಂಥ ಸಂಭವ ಹೆಚ್ಚಿರ್ತದೆ. ಆದರೆ ಹೆಣ್ಣು ಮಕ್ಕಳಲ್ಲಿ ಹೃದ್ರೋಗದ ತೀವ್ರತೆ ಏನಾಗ್ತಾ ಇದೆ ಅಂದರೆ ಇವತ್ತು ಗಂಡಸರಿಗಿಂತ ಹೆಚ್ಚು ತೀವ್ರವಾಗಿ ಕಾಣಿಸ್ಕೊಳ್ತಾ ಇದೆ. ಸ್ವಲ್ಪ ತಡವಾಗಿ ಕಾಣಿಸಿಕೊಂಡ್ರೂ ಕೂಡ ಆದರೆ ತೀವ್ರ ಸ್ವರೂಪದಲ್ಲಿ ಕಾಣಿಸ್ಕೊಳ್ತಾ ಇದೆ. ಯಾಕಂದರೆ ಅವರ ಒಂದು ದೈಹಿಕ ರಚನೆ ಅಥವಾ ಇದೇನಿದೆ ಅದರ ಪ್ರಕಾರ ರಕ್ತನಾಳಗಳ ಗಾತ್ರ ಕೂಡ ಕಿರಿದಾಗಿರ್ತವೆ ಹೆಣ್ಮಕ್ಳಲ್ಲಿ. ಸೊ ಹಾಗಾಗಿ ಅವು ಬ್ಲಾಕೇಜ್ ಆಗುವಂಥ ಚಾನ್ಸ್ಗಳು ತಡವಾಗಿ ಆರಂಭವಾದರೂ ಕೂಡ ಬೇಗನೆ ಆಗುವಂಥ ಸಾಧ್ಯತೆಗಳು ಇರ್ತವೆ. ಹಾಗಾಗಿ ಹೆಣ್ಮಕ್ಳು ಕೂಡ ಹೃದ್ರೋಗದಿಂದ ಸಂಪೂರ್ಣವಾಗಿ ಸುರಕ್ಷತೆಯನ್ನು ಭಾವಿಸುವಂಥ ಒಂದು ಅಗತ್ಯ.
ಸರ್, ಇವಾಗ ಕುಟುಂಬದಲ್ಲಿ ಯಾರಿಗಾದರೂ ಈ ಒಂದು ಹೃದಯದ ಕಾಯಿಲೆಯ ಒಂದು ಇತಿಹಾಸವಿದ್ರೆ ಯಾವ ರೀತಿಯ ಮುನ್ನೆಚ್ಚರಿಕೆಗಳನ್ನು ಕೈಗೊಳ್ಳಬೇಕಾಗುತ್ತೆ?
ಈಗ ಸಾಮಾನ್ಯವಾದ ಇದು ಈಗ ಏನಾಗುತ್ತೆ, ಸಾಮಾನ್ಯವಾಗಿ ಹೃದ್ರೋಗದ ಒಂದು ಎಸ್ಪೆಷಲಿ ಕೊರೊನರಿ ಆರ್ಟರಿ ಡಿಸೀಸ್ ಅಂತ ನಾವು ಹೇಳ್ತೇವೆ. ಹೃದ್ರೋಗ ಅಂದರೆ ಕೇವಲ ಕೊರೊನರಿ ಆರ್ಟರಿ ಡಿಸೀಸ್ ಅಥವಾ ಕಿರೀಟಧಮನಿಯ ರೋಗ ಮಾತ್ರ ಅಲ್ಲ, ಸಣ್ಣ ಮಕ್ಕಳಿಂದ ವಯಸ್ಸಾದವರವರೆಗೂ ಎಲ್ಲರಲ್ಲೂ ಕೂಡ ಹೃದ್ರೋಗಗಳು ಕಾಣಿಸ್ಕೊಳ್ಬೋದು. ಸಣ್ಣ ಮಕ್ಕಳಲ್ಲಿ ಸಾಮಾನ್ಯವಾಗಿ ಜನ್ಮಜಾತವಾಗಿ ಬರುವಂಥ ರೋಗಗಳು ಕಾಣಿಸ್ಕೊಳ್ತವೆ. 30ರಿಂದ 40 ಅಂದರೆ 20ರಿಂದ 40 ವರ್ಷದೊಳಗಿನ ಯುವಕರಲ್ಲಿ ಸಾಮಾನ್ಯವಾಗಿ ರುಮ್ಯಾಟಿಕ್ ಫೀವರ್ ಅಥವಾ ಸಾಂಕ್ರಾಮಿಕ ರೋಗಕ್ಕೆ ಸಂಬಂಧಪಟ್ಟಂಥ ಕೆಲವು ಕವಾಟ ಸಮಸ್ಯೆಗಳು ಕಾಣಿಸ್ಕೊಳ್ತವೆ. ಅದರ ನಂತರ ಬರುವಂಥ ಅವಧಿಯಲ್ಲಿ ಕಿರೀಟಧಮನಿಯ ರೋಗ ಅಥವಾ ಕೊರೊನರಿ ಆರ್ಟರಿ ಡಿಸೀಸ್. ಇವಾಗ ನಾವೆಲ್ಲ ಭಯಪಡ್ತಾ ಇರೋದು ಮುಖ್ಯವಾಗಿ ಕೊರೊನರಿ ಆರ್ಟರಿ ಡಿಸೀಸ್ಗೆ. ಇದಕ್ಕೆ ಸಂಬಂಧಪಟ್ಟಂತೆ ಹೇಳೋದಾದ್ರೆ ಹಿಂದೆಲ್ಲ ಏನಾಗ್ತಾ ಇತ್ತು, 60 ಮೀರಿದ ನಂತರ ಈ ಒಂದು ರೋಗ ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇತ್ತು. ಆದರೆ ಇವತ್ತು 40 ಮೀರ್ತಾ ಇದ್ದಂಗೆ ಈ ಕಿರೀಟಧಮನಿಯ ರೋಗದ ಸಮಸ್ಯೆ ಅಥವಾ ರಕ್ತನಾಳಗಳ ಗಡಸುತನದ ಸಮಸ್ಯೆ ಹೆಚ್ಚಾಗ್ತಾ ಇದೆ. ಈ ಸಮಸ್ಯೆಯಲ್ಲಿ ಈಗ ಏನಾಗಿದೆ ಅಂತಂದ್ರೆ, ನಾವು ಕಿರೀಟಧಮನಿಯ ರೋಗಕ್ಕೆ ನಾವು ಪರಿಗಣಿಸೋದಾದ್ರೆ ಡಯಾಬಿಟಿಸು, BP ಇವೆಲ್ಲ ರೋಗಗಳ ಕಾರಣ ಇವನ್ನ ನಾವು ಎಷ್ಟರ ಮಟ್ಟಿಗೆ ನಿರ್ಲಕ್ಷಿಸಿದ್ದೇವೆ ಅಂತಂದ್ರೆ, ಪ್ರತಿ 5 ಮಂದಿಯಲ್ಲಿ ಇವತ್ತು ನಮ್ಗೆ ಒಬ್ಬ ಹೈಪರ್ಟೆನ್ಸಿವ್ ಅಥವಾ ಡಯಾಬಿಟಿಸ್ ಸಿಗುವಂಥ ಮಟ್ಟಿಗೆ ಇದು ಸಾಂಕ್ರಾಮಿಕವಾಗಿದೆ. ಆದರೆ ಇದು ನಿರ್ಲಕ್ಷ್ಯಕ್ಕೆ ಒಳಪಟ್ಟಿದೆ. ಪ್ರತಿಯೊಬ್ಬರಿಗೂ ತಮ್ಮ ಒಂದು ತಮಗೆ BP ಕಾಯಿಲೆ ಇದೆಯೋ ಇಲ್ಲ, ಅಥವಾ ರಕ್ತದೊತ್ತಡದ ಕಾಯಿಲೆ ಇದೆಯೋ ಇಲ್ಲ ಅನ್ನೋದು ಗೊತ್ತಿರಬೇಕು, ಅಥವಾ ಈ ಡಯಾಬಿಟಿಸ್ ಇದೆಯೋ ಇಲ್ಲ ಅನ್ನೋದು ಗೊತ್ತಿರಬೇಕು. ಅದನ್ನು ಪರೀಕ್ಷೆ ಮಾಡ್ಕೊಳ್ದೇನೆ ಅದ್ರ ಬಗ್ಗೆ ನಾವು ಕಂಡುಹಿಡಿಯೋದು ಕಷ್ಟ ಆಗ್ತದೆ.
ಸರ್, ಇವಾಗ ತಾವು ಕಾರಣಗಳನ್ನು ಹೇಳುವಾಗ ಹೇಳ್ತಾ ಇದ್ರಿ, ಅಧಿಕವಾದ ಒತ್ತಡದಿಂದ, ನಮ್ಮ ಒಂದು ಜೀವನ ಶೈಲಿಯಿಂದ, ಅತಿಯಾದ ವ್ಯಾಯಾಮದಿಂದ, ಹಾಗೇನೆ ಅತಿಯಾದ ತಂತ್ರಜ್ಞಾನದ ಬಳಕೆಯಿಂದ, ಯಾವುದೇ ಅತಿಯಾದರೂ ಅಮೃತ ಕೂಡ ವಿಷ ಆಗುತ್ತೆ. ಹಾಗಾಗಿ ಈ ಎಲ್ಲ ಒಂದು ಕಾರ್ಯಗಳಿಂದ ಯಾವ ರೀತಿ ನಮ್ಮ ಹೃದಯಕ್ಕೆ ತೊಂದರೆ ಆಗುತ್ತಾ ಹೋಗುತ್ತೆ ಅಂತ.
ಈಗ ಕೆಲವು ತಿಂಗಳ ಹಿಂದೆ ಒಂದು ಮುಖ್ಯವಾದಂಥ ವಿಚಾರ ಚರ್ಚೆಗೆ ಬಂತು. ಹಾಸನದ ವಿಚಾರದಲ್ಲಿ ಕೆಲವು ರಾಜಕೀಯ ಕಾರಣಗಳಿಗೆ ಅಥವಾ ಕೆಲವರ ಹೇಳಿಕೆಯ ಒಂದು ತಪ್ಪು ಅರ್ಥದ ಕಾರಣದಿಂದ ಕೊರೋನಾ ಲಸಿಕೆ ಅದಕ್ಕೆ ಕಾರಣ ಇರ್ಬೋದು ಅನ್ನೋ ಒಂದು ಪ್ರಶ್ನೆಯನ್ನ ಚರ್ಚೆಗೆ ಬಂದಂಥ ವಿಚಾರ. ಆದರೆ ಈಗ ನಾನು ನಿಮಗೆ ಹೇಳಬಯಸೋದೇನಂತ, ಇಷ್ಟೆಲ್ಲ ಕಾರಣಗಳಿದ್ದಾವೆ ನಮ್ಮಲ್ಲಿ. ನಮಗೆ ಅರಿವಿಲ್ಲದಂತೆ ನಮ್ಮ ಅತಿಯಾದಂಥ ಸಕ್ಕರೆ ಅಂಶ, ಅತಿಯಾದಂಥ ರಕ್ತದೊತ್ತಡ, ಅತಿಯಾದಂತಹ ಧೂಮಪಾನ, ಅತಿಯಾದಂತಹ ಮದ್ಯಪಾನ, ಅತಿಯಾದಂತಹ ಒಂದು ಮಾಲಿನ್ಯ, ಹೀಗೆ ಇವೆಲ್ಲ ಸಮಸ್ಯೆಗಳಿರುವಾಗ ನಾವು ಯಾವುದೋ ಒಂದು ನಿರ್ಲಕ್ಷಿಸಬಹುದಾದಂಥ ಒಂದು ಸಣ್ಣ ಕಾರಣಕ್ಕೆ ದೋಷವನ್ನು ಹಾಕೋದು ತಪ್ಪಾಗ್ತದೆ. ಈಗ ಮಾನಸಿಕ ಒತ್ತಡ ಅಂತಂದ್ರೆ ಏನು, ನಾವು ಅದನ್ನು ಹೇಗೆ ಸ್ವೀಕರಿಸ್ತೇವೆ ಅದರ ಮೇಲೆ ಒತ್ತಡದ ಒಂದು, ಈಗ ಎಲ್ಲಕ್ಕಿಂತ ಮುಖ್ಯವಾಗಿ ಒತ್ತಡ ಪ್ರತಿಯೊಬ್ಬನಿಗೂ ಇರ್ತದೆ, ಆದರೆ ಅದರ ನಿರ್ವಹಣೆಯನ್ನು ನಾವು ಇವತ್ತು ಅರಿಬೇಕಾಗಿದೆ. ಯಾಕಂದ್ರೆ ಹಿಂದೆ ಸವಲತ್ತುಗಳಿರಲಿಲ್ಲ, ಆದರೆ ಇವತ್ತು ನಮ್ಮ ಹತ್ರ ಸವಲತ್ತುಗಳಿದ್ದಾವೆ. ಅದು ಹೀಗಾಗಿಯೂ ಕೂಡ ನಾವು ಒತ್ತಡಕ್ಕೊಳಗಾಗ್ತಾ ಇದ್ರೆ ಅದು ಏಕೆ ಒಳಗಾಗ್ತಾ ಇದೆ? ನಮ್ಮ ಹತ್ರ ಆ ನಿರ್ವಹಣಾ ಕೌಶಲ್ಯ ಕಡಿಮೆ ಆಗ್ತಾ ಇದೆ. ನಮ್ಮಲ್ಲಿ ಇವತ್ತು ಒಂದು ಮಾಹಿತಿಯ ಸ್ಫೋಟ ಇದೆ, ಆದರೆ ನಮ್ಮಲ್ಲಿ ಇವತ್ತೇನಿದೆ ಅಂತಂದ್ರೆ ಆ ವಿವೇಕತನ ಇಲ್ಲ. ಯಾವುದನ್ನ ಬಳಸ್ಕೋಬೇಕು, ಯಾವುದನ್ನ ಬಳಸ್ಕೋಬಾರ್ದು ಎಂಬ ವಿವೇಕತನ ಪ್ರತಿಯೊಬ್ಬ ಯುವಕರಲ್ಲಿಯೂ ಕೂಡ ಜಾಗೃತವಾಗಬೇಕು. ಮಾಹಿತಿಯ ವಿಸ್ಫೋಟಕ್ಕಿಂತಲೂ ವಿವೇಕ ಹಾಗೂ ಸುಜ್ಞಾನ ಜನರಲ್ಲಿ ಹಬ್ಬಬೇಕು. ಹಾಗೂ ಇವತ್ತು ನಾವು ಯಾವುದಕ್ಕೂ ಹೆದರುವಂಥ ಅಗತ್ಯ ಇಲ್ಲ. ಯಾಕಂತಂದ್ರೆ ಇವತ್ತು ವೈದ್ಯಕೀಯ ರಂಗ ಯಾವುದೇ ರೀತಿಯ ಕಾಯಿಲೆಯನ್ನು ಗುಣಪಡಿಸಿಕೊಳ್ಳುವಂಥ ಒಂದು ಸಾಮರ್ಥ್ಯವನ್ನ ತನ್ನದಾಗಿಸಿಕೊಂಡಿದೆ, ಅಥವಾ ಅದಕ್ಕೆ ನಾವು ಹತ್ತಿರದಲ್ಲಿದ್ದೇವೆ, ಅಥವಾ ಸಂಶೋಧನೆ ತುಂಬ ತೀವ್ರಗತಿಯಲ್ಲಿ ಸಾಗ್ತಾ ಇರುವಂತಹ ಒಂದು ಪರ್ವಕಾಲ ಅಂತ ಹೇಳ್ಬೋದು ಇದನ್ನು.
समझे आपकी हर हेल्थ प्रॉब्लम्स की बात, वर्ल्ड क्लास ट्रीटमेंट हर दिन और रात। केएलई का हाथ आपके साथ, आपके साथ।
KLE Society's Dr. Prabhakar Kore Super Speciality Hospital. Cure for all health related problems. Experienced doctors and ultra modern facilities के साथ. KLE Society's Dr. Prabhakar Kore Super Speciality Hospital and Medical Research Center, Nehru Nagar, Belagavi. Call 08312 473777.
KLE ಕನಸು ನನಸದ ವೇಣುಧ್ವನಿ, ವೇಣುಧ್ವನಿ.
ಸ್ನೇಹಿತರೆ, ನೀವು ಕೇಳ್ತಾ ಇದ್ದೀರಾ ಇದು KLE Venudhwani 90.4 FM. ನಮ್ಮ ಇಂದಿನ ವಿಶೇಷ ಕಾರ್ಯಕ್ರಮದಲ್ಲಿ ವಿಶ್ವ ಹೃದಯ ದಿನದ ಅಂಗವಾಗಿ ಜಾಗೃತಿಯನ್ನ ಮೂಡಿಸ್ತಾ ಇದ್ದಾರೆ ಡಾಕ್ಟರ್ ರಣಜಿತ್ ನಾಯಕ್ ಅವರು. ಸರ್, ಇವಾಗ ಈ ಒಂದು ಹೃದಯ ಕಾಯಿಲೆಯನ್ನ ಪತ್ತೆ ಹಚ್ಚೋದಕ್ಕೆ ಯಾವೆಲ್ಲ ತಪಾಸಣೆಗಳು, ಯಾವೆಲ್ಲ ಒಂದು ಪರೀಕ್ಷೆಗಳನ್ನ ಮಾಡಿಸ್ಕೊಳ್ಬೇಕು ಅಂತ?
ಈಗಾಗಲೇ ನಾನು ಹೇಳಿದಂತೆ ಹೃದ್ರೋಗ ಅಂದರೆ ಕೇವಲ ಕಿರೀಟಧಮನಿಯ ರೋಗ ಅಥವಾ ಕೊರೋನರಿ ಆರ್ಟರಿ ಡಿಸೀಸ್ ಅನ್ನೋದಲ್ಲ. ಮುಖ್ಯವಾಗಿ ನಾವೇನಾದರೂ ಎದೆ ನೋವು ಅಥವಾ ಉಸಿರಾಟದ ಸಮಸ್ಯೆ ಅಂತ ಹೋದಾಗ ಆಸ್ಪತ್ರೆಯಲ್ಲಿ ಕೆಲವೊಂದು ಮೂಲಭೂತ ಟೆಸ್ಟ್ಗಳನ್ನು ಮಾಡ್ತೇವೆ. ಅದರಲ್ಲಿ ಮುಖ್ಯವಾದಂಥದ್ದು ಒಂದು ECG ಹಾಗೂ ಇಕೋಕಾರ್ಡಿಯೋಗ್ರಫಿ ಹಾಗೂ ಎಕ್ಸ್ರೇ. ಈ ಮೂರುಗಳನ್ನು ಮಾಡಿ ನೋಡಿದಂತಹ ವೈದ್ಯನಿಗೆ ಹೃದ್ರೋಗ ಇದೆಯೋ ಇಲ್ಲೋ ಅನ್ನೋ ಕುರಿತು ಒಂದು ಸಂದೇಹ ಮೂಡಿಬರ್ತದೆ. ಅದರ ನಂತರದ ಹಂತದಲ್ಲಿ ಅವರು ಅಗತ್ಯ ಬಿದ್ದರೆ ಈ ಕಿರೀಟಧಮನಿಯ ರೋಗವನ್ನು ಕಾಣಬೇಕು ಅಂತಂದರೆ ಅವಾಗ ಆ್ಯಂಜಿಯೋಗ್ರಫಿ ಅಂತ ಮಾಡಿಸ್ಬೋದು. ಈ ಆ್ಯಂಜಿಯೋಗ್ರಫಿಯಲ್ಲಿ ಮತ್ತೆ ಎರಡು ವಿಧ ಇದೆ. ಒಂದು CT angiography, ಇನ್ನೊಂದು ಆಕ್ರಮಣಶೀಲ, ಅಂದರೆ ಸ್ವಲ್ಪ ಮಟ್ಟಿಗೆ ನಾವು ಒಂದು ಸೂಜಿಯನ್ನು ಚುಚ್ಚಿ ಕೈಯಲ್ಲಿ ಅದನ್ನು ಹೃದಯದ ಒಂದು ಎಕ್ಸ್ರೇ ಚಿತ್ರಣವೇ ಅದು, ಆದರೆ ಅದಕ್ಕೆ ಒಂದು ಡೈಯನ್ನು ಹಾಕಿ ನಾವು ಆ ಎಕ್ಸ್ರೇ ಚಿತ್ರಣವನ್ನು ಪಡೆದುಕೊಳ್ಬೇಕಾಗತ್ತೆ. ಸೊ ಆ ಡೈ ಹಾಕೋದಕ್ಕೆ ನಾವು ಒಂದು ಇಂಜೆಕ್ಷನನ್ನು ಇದು ಮಾಡ್ತೇವೆ. ಸೊ ಅದನ್ನು ಕೊರೋನರಿ ಆ್ಯಂಜಿಯೋಗ್ರಫಿ ಅಂತ ಹೇಳ್ತೇವೆ. ಅದು ಒಂದು ತೂರು ನಳಿಕೆಯ ಮೂಲಕ ಹೃದಯ ಭಾಗವನ್ನು ತಲುಪಿ ಕಾರ್ಡಿಯಾಲಜಿ ವಿಭಾಗದವರು ಅದನ್ನು ಪಡಿತಾರೆ. ಈಗ ನಮ್ಮಲ್ಲಿ ಏನಿದೆ ಅಂತಂದರೆ, ಈಗ ಚಿಕ್ಕ ಮಕ್ಕಳಲ್ಲಿ ಯಾವುದೇ ರೀತಿಯ ಒಂದು ರಚನಾತ್ಮಕವಾದಂಥ ಸಮಸ್ಯೆ ಇದ್ದಲ್ಲಿ ಇಕೋಕಾರ್ಡಿಯೋಗ್ರಫಿಯ ಮೂಲಕವೇ ನಾವು ಪತ್ತೆ ಹಚ್ಬೋದು. ಹಾಗೂ ಇದಕ್ಕೇನು ಹೆಚ್ಚು ಖರ್ಚು ಕೂಡ ಆಗೋದಿಲ್ಲ. ಆದರೆ ಸುಲಭವಾಗಿ ಲಭ್ಯವಿರುವಂಥ ಒಂದು ರೋಗ ಪತ್ತೆಯ ಒಂದು ವಿಧಾನ ಆಗಿದೆ. ಆದರೂ ಕೂಡ ಜನರು ಈಗೇನಾಗಿದೆ, ಕೆಲವೊಂದು ಶಾಲೆಗಳಲ್ಲಿ ಮಕ್ಕಳು ಶಾಲೆಯನ್ನು ಸೇರ್ತಿದ್ದಂಗೆ ಡಾಕ್ಟರ್ಗಳು ಶಾಲೆಗೆ ಹೋಗಿ ಸ್ಕ್ರೀನಿಂಗ್ ಮಾಡುವ ಒಂದು ವ್ಯವಸ್ಥೆಯನ್ನು ಕೂಡ ಸರ್ಕಾರ ಮಾಡ್ತದೆ. ಆದರೂ ಕೂಡ ಮಕ್ಕಳ ಚಿಕಿತ್ಸೆಗೆ ಪಾಲಕರು ಮುಂದಾಗ್ತಾ ಇಲ್ಲ ಅನ್ನೋದು ತುಂಬ ಹೃದಯ ವಿದ್ರಾವಕವಾದಂಥ ಒಂದು ಸಂಗತಿ. ಒಂದು, ಮಕ್ಕಳು ಶಾಲೆಗೆ ಸೇರೋಕ್ಕಿಂತ ಮೊದಲು ಅವರನ್ನು ಒಂದು ಇಕೋಕಾರ್ಡಿಯೋಗ್ರಫಿಗೆ ಒಳಪಡಿಸುವುದು ಉತ್ತಮ. ಬೇರೆ ಯಾವ್ದಾದ್ರು ಗುಣಲಕ್ಷಣಗಳು ಕಂಡು ಬಂದರೆ ಯುವಕರು ಕೂಡ ಒಮ್ಮೆ ಇಕೋಕಾರ್ಡಿಯೋಗ್ರಫಿ ಮಾಡಿಸ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ. ಹೀಗಾಗಿ ನೀವು ಶ್ರಮದಾಯಕ ಚಟುವಟಿಕೆಗೆ ತಮ್ಮನ್ನು ಒಳಪಡಿಸಿಕೊಳ್ಳೋದಾದಲ್ಲಿ, ಅಂದರೆ ಉದಾಹರಣೆಗೆ ನೀವು ಅತಿಯಾಗಿ ಜಿಮ್ ಮಾಡೋದಾದರೆ ಅಥವಾ ಮ್ಯಾರಥಾನ್ಗೆ ಓಡೋದಾದರೆ, ಕನಿಷ್ಠವಾಗಿ ಒಂದು ECG, ಒಂದು ಇಕೋಕಾರ್ಡಿಯೋಗ್ರಫಿ ಅಥವಾ TMT ಅನ್ನು ಒಂದು ಮಾಡಿಸಿದ್ರೆ ನಿಮಗೆ ಹೃದಯದ ಸಮಸ್ಯೆ ಇದೆಯೋ ಇಲ್ಲ ಅನ್ನೋದು ಖಾತ್ರಿ ಆಗುತ್ತೆ. ಅದರ ನಂತರ ಅವರ ಒಂದು ಫಿಟ್ನೆಸ್, ಅಂದರೆ ತಮಗೆ ಇದಕ್ಕೆ ಸಮರ್ಥರಾಗಿದ್ದೀರಿ ಅಂತ ತಾವು ಅನಿಸಿದ್ರೆ ನೀವು ಯಾವುದೇ ರೀತಿಯ ಕಾರ್ಯಚಟುವಟಿಕೆಯಲ್ಲಿ ತಾವು ತೊಡಗಿಕೊಳ್ಬೋದು.
ಸರ್, ಇವಾಗ ಕೆಎಲ್ಇ ಡಾಕ್ಟರ್ ಪ್ರಭಾಕರ್ ಕೋರೆ ಆಸ್ಪತ್ರೆಯಲ್ಲಿ ಈ ಒಂದು ಹೃದಯ ಕಾಯಿಲೆಗೆ ಸಂಬಂಧಿಸಿದಂತೆ ಯಾವೆಲ್ಲ ಚಿಕಿತ್ಸೆಗಳು ಲಭ್ಯವಿದೆ?
ಈ ಉತ್ತರ ಕರ್ನಾಟಕ, ಸೌತ್ ಮಹಾರಾಷ್ಟ್ರ, ದಕ್ಷಿಣ ಮಹಾರಾಷ್ಟ್ರ ಹಾಗೂ ಗೋವಾ ಭಾಗದಲ್ಲಿ ಅತ್ಯಂತ ಸುಸಜ್ಜಿತವಾದಂತಹ ಹಾಗೂ ಹೃದ್ರೋಗ ಸೇವೆಯನ್ನು ನೀಡುತ್ತಿರುವಂತಹ ಒಂದು ಅತಿ ಸುಸಜ್ಜಿತ ಹಾಗೂ ಅತ್ಯಾಧುನಿಕ ಆಸ್ಪತ್ರೆ ಅಂತ KLE doctor Prabhakar ಕೋರೆ ಆಸ್ಪತ್ರೆ ಎಲ್ಲ ಸೌಲಭ್ಯಗಳು ನಮ್ಮಲ್ಲಿ ಲಭ್ಯವಿದ್ದಾವೆ. ಈಗ ನಮ್ಮಲ್ಲಿ ಅತ್ಯಾಧುನಿಕವಾದಂಥ CT coronary angiography ಕೂಡ ಲಭ್ಯ ಇದೆ. ನಮ್ಮಲ್ಲಿ 6 ಜನ ನುರಿತ ಹೃದಯ ಶಸ್ತ್ರಕ್ರಿಯೆ ತಜ್ಞರಿದ್ದಾರೆ. ಕಾರ್ಡಿಯಾಲಜಿ ವಿಭಾಗ ಕೂಡ ಅತ್ಯಂತ ವಿಸ್ತೃತವಾದಂಥ ಒಂದು ಕಾರ್ಡಿಯಾಲಜಿ ವಿಭಾಗ. ಅದರಲ್ಲಿ ಮಕ್ಕಳ ಹೃದ್ರೋಗ ತಜ್ಞರು ಇದ್ದಾರೆ ಹಾಗೂ ಎಲ್ಲ ರೀತಿಯ ಹೃದ್ರೋಗವನ್ನು ಇದು ಮಾಡುವಂಥ ವಯಸ್ಕ ಹೃದ್ರೋಗ ತಂಡವೂ ಕೂಡ ಅತ್ಯಂತ ಸಶಕ್ತವಾಗಿದೆ ಅಂತ ನಾನು ಎಲ್ಲ ಕೇಳುಗರಲ್ಲಿ ಒಂದು ಭರವಸೆಯನ್ನು ನೀಡಬಯಸ್ತೇನೆ.
ಸರ್, ಈಗ ತಮ್ಮನ್ನ ತಾವು ಒಬ್ಬ ವೈದ್ಯ ಸಾಹಿತಿ ಕೂಡ ಆಗಿ ಗುರುತಿಸ್ಕೊಳ್ತೀರಾ. ತಾವು ಜನಸಾಮಾನ್ಯರಿಗೆ ವೈದ್ಯಕೀಯ ವಿಚಾರಗಳು ಅರ್ಥವಾದಾಗ ಮಾತ್ರ ಚಿಕಿತ್ಸೆ ಅನ್ನೋದು ಸುಲಭವಾಗುತ್ತೆ ಅನ್ನುವ ಮಾತಿನ ಮೇಲೆ ಒಂದು ಬಲವಾದ ನಂಬಿಕೆಯನ್ನ ಹೊಂದಿ ವೈದ್ಯಕೀಯ ವಿಚಾರಗಳನ್ನ ಸಾಹಿತ್ಯದ ಮೂಲಕ ಪ್ರಸ್ತುತ ಕೂಡ ಪಡಿಸ್ತೀರಾ. ಅದರಲ್ಲಿ ನಮ್ಮ ಇಂದಿನ ವಿಷಯಕ್ಕೆ ಸಂಬಂಧಿಸಿದಂತೆ ತೆರೆದ ಹೃದಯ, ಹೃದಯಯಾನ, ಹೃದಯ ಸಂಗ್ರಾಮ ಅನ್ನುವಂಥ ಕೃತಿಗಳನ್ನ ಕೂಡ ಬರೀತೀರಾ. ಸರ್, ಯಾಕೆ ಜನಸಾಮಾನ್ಯರಿಗೆ ವೈದ್ಯಕೀಯ ವಿಚಾರಗಳು ಅರ್ಥವಾಗಬೇಕು ಅಂತ?
ಈಗ ಸಾಮಾನ್ಯವಾಗಿ ಹೃದಯ ರೋಗಕ್ಕೆ ನಾನು ಸೀಮಿತಗೊಳಿಸ್ಕೊಂಡು ಹೇಳಬೇಕು ಅಂತಂದರೆ, ಕೆಲವೊಮ್ಮೆ ಹುಟ್ಟಿದಾಕ್ಷಣ ಮಗುಗೆ ಒಂದು ಹೃದಯದಲ್ಲಿ ಒಂದು ಹೋಲಿದೆ ಅನ್ನೋದು ಪಾಲಕರಿಗೆ ಗೊತ್ತಾಗಿರುತ್ತೆ. ಆದರೆ ವಿನಾಕಾರಣ ಅದರ ಕುರಿತು ಅವರಿಗೆ ಆದಂಥ ಕೆಲವು ಮೌಢ್ಯಗಳಿರ್ತವೆ, ಅದಾಗೆ ಬಂದಾಗ್ತದೆ ಅನ್ನುವಂಥ ಒಂದು ನಂಬಿಕೆ ಇರ್ತದೆ. ಅಥವಾ ಯಾರೋ ಒಂದು ನುರಿತ ತಜ್ಞರಲ್ಲದೆ ಬೇರೆ ಯಾರದೋ ಒಂದು ಅಕ್ಕಪಕ್ಕದ ಮನೆಯವರ ಮಾತನ್ನು ಕೂಡ ಕೇಳಿ ಅದನ್ನು ನಿರ್ಲಕ್ಷ್ಯ ಮಾಡ್ತಾರೆ. ಅದರ ನಂತರ ಅವರು 25-30 ವರ್ಷಕ್ಕೆ ಆ ಎದೆಯ ಹೋಲಿನ ಸಮಸ್ಯೆ ಉಲ್ಬಣಗೊಂಡಾಗ ಅಥವಾ ರಂಧ್ರದ ಸಮಸ್ಯೆಯನ್ನು ಉಲ್ಬಣಗೊಳ್ಳುತ್ತೆ, ಆವಾಗ ನಮ್ಮ ಹತ್ರ ಬರ್ತಾರೆ. ಆವಾಗ ಏನಾಗುತ್ತೆ, ನಾವು ಅವರಿಗೆ ಯಾವುದೇ ರೀತಿಯ ಚಿಕಿತ್ಸೆ ಮಾಡುವಂತಹ ಒಂದು ಪರಿಸ್ಥಿತಿಯಲ್ಲಿ ನಾವು ಇರೋದಿಲ್ಲ. ಈಗ ನಮ್ಮ ಆಸ್ಪತ್ರೆಯಲ್ಲಿ ನಾವು ಹೃದಯ ಕಸಿಯನ್ನು ಮಾಡ್ತೇವೆ. ಆದರೆ ಹೃದಯ ಕಸಿ ಅದೊಂದು ತುಂಬ ಕ್ಲಿಷ್ಟಕರವಾದಂತಹ ಹಾಗೂ ದೊಡ್ಡ ತಂಡದ ಅಗತ್ಯ ಇರುವಂಥ ಒಂದು ಇದು. ಅದೇ ಸಣ್ಣವರಿರ್ಬೇಕಾದ್ರೆ ಅವ್ರೇನಾದ್ರು ಚಿಕಿತ್ಸೆಯನ್ನು ಪಡೆದಿದ್ರೆ ಆ ರಂಧ್ರವನ್ನು ಅವರು ಅದನ್ನು ಶಸ್ತ್ರಕ್ರಿಯೆ ಅಥವಾ ಅದು ಕಾರ್ಡಿಯಾಲಜಿ ಪ್ರೊಸೀಜರ್ ಮೂಲಕ ಅದನ್ನು ಶಮನಗೊಳಿಸ್ಕೊಂಡಿದ್ದಿದ್ರೆ ಈ ಒಂದು ಪರಿಸ್ಥಿತಿ ಬರೋದಿಲ್ಲ ಅವರಿಗೆ. ಹಾಗಾಗಿ ಜನರಲ್ಲಿ, ಮುಖ್ಯವಾಗಿ ಪಾಲಕರಲ್ಲಿ ಹಾಗೂ ಪ್ರತಿಯೊಬ್ಬ ಯುವಕ ವ್ಯಕ್ತಿಗೂ ಕೂಡ ಈ ಆರೋಗ್ಯ ಹಾಗೂ ಎಸ್ಪೆಷಲಿ ಹೃದಯ ಆರೋಗ್ಯದ ಕುರಿತ ಮಾಹಿತಿ ಅತ್ಯಂತ ಇಂಪಾರ್ಟೆಂಟ್. ಈಗ ಅಂಧಕಾರವಿದ್ದಾಗ ನಾವು ಯಾವುದೇ ರೀತಿಯವನ್ನು ನಿರ್ಧಾರ ಮಾಡೋದು ಕಷ್ಟ ಆಗುತ್ತೆ. ಆದರೆ ವ್ಯಕ್ತಿಗೆ ಅದರ ಒಳಿತು ಕೆಡುಕುಗಳ ಒಂದು ಮಾಹಿತಿ ಇದ್ದಾಗ, ಆತನಿಗೆ ಆ ಕುರಿತು ಒಂದು ನಂಬಿಕೆ ಸದೃಢವಾದಾಗ ಅದು ಅರಿವಿನಿಂದ ಮಾತ್ರ ಸಾಧ್ಯ. ಹಾಗಾಗಿ ಪ್ರತಿಯೊಬ್ಬ ವ್ಯಕ್ತಿಗೂ ಈ ವಿಜ್ಞಾನ ಆರೋಗ್ಯದ ಕುರಿತು ಮಾಹಿತಿ ಅಗತ್ಯ. ಅದರಿಂದ ನಮ್ಮ ಇವನ್ ವೈದ್ಯರಿಗೂ ಕೂಡ ಚಿಕಿತ್ಸೆ ಮಾಡೋದು ಸುಲಭ ಆಗುತ್ತೆ ಅನ್ನೋದು ನನ್ನ ಬಲವಾದ ಒಂದು ನಂಬಿಕೆ. ಅದೇ ದೃಷ್ಟಿಯಲ್ಲಿ ನಾನು ಈ ಸಾಹಿತ್ಯ ಕೃಷಿಯಲ್ಲಿ ಕೂಡ ತೊಡಗಿಕೊಳ್ಳಲು ಕೂಡ ಅದೇ ಒಂದು ಮುಖ್ಯವಾದ ಕಾರಣ ಅಂತ.
ಸರ್, ತಾವೀಗ ಹೇಳ್ತಾ ಇದ್ರಿ ಜನರಲ್ಲಿ ಸಾಕಷ್ಟು ತಪ್ಪು ಕಲ್ಪನೆಗಳಿವೆ ಅಂತ. ಸರ್, ಈ ಹೃದಯಕ್ಕೆ ಹಾಗೆಯೇ ಈ ಹೃದಯ ಸಂಬಂಧಿ ಕಾಯಿಲೆಗಳಿಗೆ ಸಂಬಂಧಿಸಿದಂತೆ ಜನರಲ್ಲಿ ಇರುವಂತಹ ಇತರೆ ತಪ್ಪು ಕಲ್ಪನೆಗಳು ಯಾವುವು ಅಂತ?
ಈಗ ಫಸ್ಟ್ ತಪ್ಪು ಕಲ್ಪನೆ ಅಂತಂದರೆ ಪ್ರತಿ ಯುವಕನಲ್ಲಿರೋ ನನಗೇನೂ ಆಗೋದಿಲ್ಲ, ಇದು ಪ್ರಪ್ರಥಮವಾದಂಥ ಒಂದು ತಪ್ಪು ಕಲ್ಪನೆ. ನೀವು ಎಲ್ಲಿವರೆಗೆ ತಮ್ಮನ್ನು ತಾವು ಟೆಸ್ಟ್ ಮಾಡಿಸ್ಕೊಳ್ಳೋದಿಲ್ವೋ ಅಲ್ಲಿವರೆಗೆ ನಿಮಗೆ ಹೃದ್ರೋಗ ಇಲ್ಲ ಅಂತ ನೀವು ಹೇಳೋಕ್ಕೆ ಸಾಧ್ಯನೇ ಇಲ್ಲ. ನಿಮ್ಮ ಕಾರ್ಯಕ್ಷಮತೆಯನ್ನು ನೀವು ಒಂದು ಟೆಸ್ಟ್ಗೆ ಅಥವಾ ಪರೀಕ್ಷೆಗೆ ಒಳಪಡಿಸಿದಾಗ ಮಾತ್ರ ಅದು ನಿಮಗೆ ಖಾತ್ರಿ ಆಗುತ್ತೆ. ಸೊ ಹಾಗಾಗಿ ಪ್ರತಿಯೊಬ್ಬ ಯುವಕರು ಕೂಡ ಕನಿಷ್ಠ ಒಂದು ECG, ಒಂದು ಇಕೋವನ್ನು ಮಾಡಿಸ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ. ಅದನ್ನು ತಾವು ಹಣ ಖರ್ಚು ಮಾಡಿಯೇ ಮಾಡಿಸ್ಕೋಬೇಕು ಅಂತಿಲ್ಲ. ಯಾವುದೇ ಒಂದು ರೀತಿಯ ಫ್ರೀ ಕ್ಯಾಂಪ್ಗಳಲ್ಲೋ ಅಥವಾ ಅದರಲ್ಲಿ ಭಾಗಿಯಾಗಿ ಕೂಡ ಅದರ ಸವಲತ್ತುಗಳನ್ನು ಪಡೆದುಕೋಬೋದು. ಆದರೆ ಇಂದಿನ ಪರಿಸ್ಥಿತಿಯಲ್ಲಿ ಭಾರತ ಒಂದು ಯುವರಾಷ್ಟ್ರವಾಗಿರುವಂಥ ಕಾರಣ ಹಾಗೂ ಈ ಹೃದಯ ಹಾಗೂ ರಕ್ತನಾಳಗಳ ಸಮಸ್ಯೆಯಿಂದ ಆಗುತ್ತಿರುವಂಥ ಹೊರೆ ಸಾವಿರಾರು ಬಿಲಿಯನ್ ಡಾಲರ್ಗಳನ್ನು ಮೀರಿದಿರುವಂಥ ಒಂದು ದೊಡ್ಡ ಸಮಸ್ಯೆ. ಹಾಗಾಗಿ ಇನ್ನು ಮುಂದಿನ ದಿನಗಳಲ್ಲಿ ಹೃದಯ ಆರೋಗ್ಯದ ಕುರಿತು ಜಾಗೃತಿ ಯಾವ ಮಟ್ಟಿಗೆ ಹೋಗುತ್ತೆ ಅಂತಂದರೆ, ಅದನ್ನು ಸರ್ಕಾರ ಮನೆ ಮನೆಗೆ ಹೋಗಿ ನಿಮ್ಮ BP, sugar, ಹೃದಯರೋಗದ ಟೆಸ್ಟ್ ಮಾಡುವಂಥ ಪರಿಸ್ಥಿತಿ ಬರಲಿದೆ. ಹಾಗಾಗಿ ನಾವು ಈಗಲೇ ಜಾಗೃತರಾಗೋದು ಉತ್ತಮ ಅಂತ ನಾನು ಭಾವಿಸ್ತೇನೆ.
ಸರ್, ಇವಾಗ ಈ ಒಂದು ಹೃದಯದ ಆರೋಗ್ಯವನ್ನು ಕಾಪಾಡಲು ಪ್ರತಿದಿನ ಅನುಸರಿಸುವಂತಹ ಸರಳ ನಿಯಮಗಳು ಅಂದರೆ ಈಗ ಜೀವನ ಶೈಲಿ ಆಗಿರ್ಬೋದು, ಆಹಾರ ಪದ್ಧತಿ ಆಗಿರ್ಬೋದು, ಅವುಗಳ ಬಗ್ಗೆ ತಿಳಿಸ್ಕೊಡಿ ಸರ್.
ಈಗ ಒಂದು ನೀವು ಜೀವನ ಶೈಲಿಗೆ ಸಂಬಂಧಪಟ್ಟಂತೆ ಹೇಳೋದಾದರೆ, ಈಗ ಇದೇ ಒಂದು 2025ರ don't miss the heart beat ಅನ್ನೋ ಒಂದು ಧ್ಯೇಯವಾಕ್ಯದೊಂದಿಗೆ ನಾವೇನು ಮುಂದೆ ಅಲ್ಲಿ ಒಂದು ಚಾಲೆಂಜ್ ಚಾಲು ಆಗಿದೆ, ಒಂದು ಸವಾಲು. ಪ್ರತಿ ವ್ಯಕ್ತಿ ಪ್ರತಿನಿತ್ಯ 25 ದಿನಗಳ ಕಾಲ 25 ನಿಮಿಷ ದೈಹಿಕ ಶ್ರಮದಲ್ಲಿ ತಾನು ತೊಡಗಿಕೊಳ್ಬೇಕು. ದೈಹಿಕ ಶ್ರಮ ಅಂದ್ರೇನು? ಸೈಕ್ಲಿಂಗ್ ಇರ್ಬೋದು, ನಡಿಗೆ ಇರ್ಬೋದು. ಕೇವಲ ನಡಿಗೆ ಒಂದು 25 ನಿಮಿಷ ಮಾಡೋದ್ರಿಂದ ವ್ಯಕ್ತಿ ಸದೃಢವಾಗಿರ್ತಾನೆ ಅನ್ನೋ ಒಂದು ಧ್ಯೇಯ ನಮ್ಮದಾಗಿರೋದ್ರಿಂದ ಪ್ರತಿಯೊಬ್ಬನ ಹೃದಯ ಆರೋಗ್ಯಕ್ಕಾಗಿ 25 ನಿಮಿಷದ ನಡಿಗೆ ಪ್ರತಿನಿತ್ಯ ಈಗ 25 ದಿನಗಳ ಕಾಲ ನೀವು ಅನುಸರಿಸಿದ್ರೆ ಅದರ ನಂತರ ತಾವೇ ಅದನ್ನು ತಮ್ಮ ಜೀವನ ಶೈಲಿಯಲ್ಲಿ ಅಳವಡಿಸಿಕೊಳ್ಳಲು ಆರಂಭಿಸ್ತೀರಿ. ಯಾಕಂದರೆ ಈ ಒಂದು ಜಡತ್ವ ಏನಿದೆ ಅದು ನಿವಾರಣೆ ಆಗುತ್ತೆ. ಸೊ ಹಾಗಾಗಿ ಇದನ್ನು ತಾವು ಅಳವಡಿಸಿಕೊಂಡ್ರೆ ಅತಿ ಉತ್ತಮ ಅಂತ ನಾನು ಪರಿಗಣಿಸ್ತೇನೆ. ಅತಿಯಾದ ಶ್ರಮದ ಅಗತ್ಯ ಇಲ್ಲ, ಜಿಮ್ನ ಅಗತ್ಯ ಇಲ್ಲ. ಆದರೆ 25 ನಿಮಿಷದ ನಡಿಗೆ ಕೂಡ ಹೃದ್ರೋಗಕ್ಕೆ ಅತಿ ಪೂರಕವಾದದ್ದು. ಇದು ಜೀವನ ಶೈಲಿಗೆ ಸಂಬಂಧ. ಇನ್ನೊಂದು ನಿದ್ರೆ. ಇವತ್ತು ನಿದ್ರಾಹೀನತೆ ದೊಡ್ಡ ಸಮಸ್ಯೆ. ನಾವು ಎಷ್ಟು ಹಿಂದೆಲ್ಲ ಏನಿತ್ತು, ವ್ಯಕ್ತಿ ಸೋಮಾರಿ ಅಂತ ಹೇಳ್ತಿದ್ವಿ, ಇವತ್ತು ವ್ಯಕ್ತಿಗೆ ನಿದ್ದೆ ಇಲ್ಲದೆ ಆತ ಒದ್ದಾಡ್ತಾ ಇದ್ದಾನೆ. ಸೊ ಹಾಗಾಗಿ ನಿದ್ರೆಗೂ ಒಂದು ಮಹತ್ವವನ್ನು ಕೊಡಬೇಕು. ಅದು ಮುಖ್ಯವಾಗಿ ಇವತ್ತು ನಮ್ಮ ಸ್ಕ್ರೀನ್ ಟೈಮ್ ಏನಿದೆ, ಮೊಬೈಲ್ ಬಳಕೆ ಏನಿದೆ ಅದು ಹೆಚ್ಚುತ್ತಾ ಇದೆ. ಅದನ್ನು ನಾವು ಆದಷ್ಟು ಕಡಿತಗೊಳಿಸಿದ್ರೆ, ಅದು ಅಟ್ಲೀಸ್ಟ್ ಕೊನೆಗೆ ಒಂದು ನಿದ್ದೆಗಿಂತ ಒಂದೆರಡು ತಾಸು ಮೊದಲು ಕೂಡ ಅದಕ್ಕೆ ಕಡಿವಾಣ ಹಾಕಿದ್ರೆ ನಿದ್ದೆ ನಮಗೆ ಚೆನ್ನಾಗಿ ಬರ್ಬೋದು ಅನ್ನೋ ಒಂದು ಭರವಸೆ ಇದೆ. ಸೊ ನಾವೆಲ್ಲರೂ ಅದರ ಬಗ್ಗೆ ಗಮನವನ್ನು ಹರಿಸ್ಬೇಕು. ಇದು ಎರಡನೇ. ಈಗ ಆಹಾರದ ಪದ್ಧತಿಗೆ ಸಂಬಂಧಪಟ್ಟಂತೆ ನಾವು ಈ ಜಂಕ್ ಫುಡ್ ಏನಿದೆ ಅದಕ್ಕೆ ಕಡಿವಾಣ ಹಾಕಬೇಕು. ಆದಷ್ಟು ನೈಸರ್ಗಿಕವಾಗಿ ಲಭ್ಯವಿರುವಂಥ ಆಹಾರವನ್ನು ನೈಸರ್ಗಿಕ ರೂಪದಲ್ಲಿಯೇ ಸ್ವೀಕರಿಸಲು ಮುಂದಾಗಬೇಕು. ಸರಳವಾಗಿ ಹೇಳಬೇಕು ಅಂದರೆ ನೈಸರ್ಗಿಕವಾದ ಆಹಾರವನ್ನು ನೈಸರ್ಗಿಕವಾಗಿ, ಈಗ ನೀವು ಯಾವುದೇ ಆಸ್ಟ್ರೇಲಿಯನ್ ಆ್ಯಪಲ್ ಆಗಲಿ ಅಥವಾ ಬೇರೆ ಯಾವುದೋ ನ್ಯೂಜಿಲೆಂಡ್ನ ಕಿವಿ ಹಣ್ಣನ್ನು ತಿಂದರೆ ಹೃದಯಕ್ಕೆ ಪೂರಕ ಅನ್ನೋ ಒಂದು ತಪ್ಪು ಕಲ್ಪನೆ ಬೇಡ. ನಿಮ್ಮಲ್ಲೇ ಸ್ಥಳೀಯವಾಗಿ ಸಿಗುವಂಥ ಹಣ್ಣು ಹಂಪಲು ಹಾಗೂ ಅವುಗಳ ಸ್ವೀಕಾರಕ್ಕೆ ತಾವು ಮುಂದಾಗಿ ಅದರಿಂದ ತಮ್ಮ ಆರೋಗ್ಯ ಸದೃಢವಾಗಿರುತ್ತೆ. ಮತ್ತು ಸಂಸ್ಕರಿತ ಹಾಗೂ ಪ್ಯಾಕೇಜ್ಡ್ ಆಹಾರದಿಂದ ದೂರ ಇರಿ. ಮನೆಯಲ್ಲೇ ಆದಷ್ಟು, ಯಾಕಂದರೆ ಇವತ್ತು ನಮ್ಮ ಇಡೀ ಆಹಾರದ ಒಂದು ಜವಾಬ್ದಾರಿಯನ್ನು ನಾವು ಎಲ್ಲ ಆನ್ಲೈನ್ ಪ್ಲ್ಯಾಟ್ಫಾರ್ಮ್ ಸ್ವಿಗ್ಗಿ, ಝೊಮ್ಯಾಟೊ ಅದಕ್ಕೆ ಕೊಟ್ಟಿದ್ದೀವಿ. ಅದನ್ನು ವಾಪಸ್ಸು ತಾವೇ ತಮ್ಮ ಆಹಾರವನ್ನು ತಯಾರಿಸಿ ತಾವೇ ತಿನ್ನುವ ಒಂದು ಮಟ್ಟಿಗೆ ಬನ್ನಿ. ಅದರಿಂದ ಹೃದ್ರೋಗದ ಮೇಲೆ ನಾವು ಕಡಿವಾಣ ಹಾಕಲು ಸಾಧ್ಯ ಆಗುತ್ತೆ ಅಂತ ನಾನು ಎಲ್ಲ ಕೇಳುಗರಲ್ಲಿ ವಿನಂತಿಸ್ಕೊಳ್ತೀನಿ.
ಸರ್, ಕೊನೆಯದಾಗಿ ನಮ್ಮ ಕೆಎಲ್ಇ ವೇಣುಧ್ವನಿಯ ಮೂಲಕ ಈ ಒಂದು ದಿನದ ಅಂಗವಾಗಿ ಜಾಗೃತಿಯನ್ನು ಮೂಡಿಸೋದಿಕ್ಕಾಗಿ ಈ ಕಿವಿ ಮಾತು ಅನ್ನೋದಾದ್ರೆ ಯಾವ ಒಂದು ಕಿವಿ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀರಾ ನಮ್ಮ ಕೇಳುಗರಿಗೆ?
ಮುಖ್ಯವಾಗಿ ಯುವ ಜನತೆ ದುಶ್ಚಟಗಳಿಂದ ದೂರ ಇರಬೇಕು ಹಾಗೂ ಪರಿಸರದ ಕುರಿತು ಕಾಳಜಿಯನ್ನು ಹೊಂದಿರಬೇಕು. ಆದಷ್ಟು ನೈಸರ್ಗಿಕವಾಗಿ ಬದುಕುವಂತಹ ಒಂದು ಜೀವನ ಶೈಲಿ ನಮ್ಮದಾಗಬೇಕು. ಅದರಿಂದ ಹೃದಯ ಮಾತ್ರವಲ್ಲ, ನಮ್ಮೆಲ್ಲ ಅಂಗಾಂಗಗಳು ಕೂಡ ಆರೋಗ್ಯಕರವಾಗಿರಲು ಸಾಧ್ಯ ಅಂತ ನಿಮ್ಮ ಎಲ್ಲ ಓದುಗರಲ್ಲಿ ಆದಷ್ಟು ನೈಸರ್ಗಿಕವಾಗಿ ಬದುಕಿ, ನಿಸರ್ಗ ಹಾಗೂ ಪರಿಸರದ ಮೇಲೆ ಪ್ರೇಮವನ್ನು ಬೆಳೆಸಿಕೊಳ್ಳಿ ಹಾಗೂ ಹೃದಯವಂತರಾಗಿ ಬದುಕಿ. ಯಾವುದೇ ರೀತಿಯ, ಯಾಕಂದರೆ ಪ್ರತಿಯೊಂದು ನಮ್ಮ ಕಾರ್ಯಚಟುವಟಿಕೆ ಕೂಡ ಹೃದಯದ ಮೇಲೆ ಪರಿಣಾಮವನ್ನು ಬೀಳುತ್ತೆ. ಅನಾವಶ್ಯಕವಾಗಿ ಮಾನಸಿಕ ಒತ್ತಡಕ್ಕೆ ಒಳಗಾಗಬೇಡಿ. ಜ್ಞಾನಕ್ಕೂ ಮಾಹಿತಿಗೂ ವ್ಯತ್ಯಾಸ ಇದೆ. ವಿವೇಕತನದಿಂದ ಬದುಕನ್ನು ಸಾಗಿಸಿ ಅಂತ ಸ್ಪರ್ಧೆಗಾಗಿ ಬದುಕದಿರಿ, ಬದುಕಲ್ಲೂ ಸ್ಪರ್ಧಿಸಿ. ಇದನ್ನು ಮುಖ್ಯವಾಗಿ ನಾನು ಎಲ್ಲ ಯುವಜನತೆ ಹಾಗೂ ಕೇಳುಗರಿಗೆ ಮನದಟ್ಟು ಮಾಡಿಸಲು ಬಯಸುವಂಥ ಒಂದು ವಿಚಾರ.
ಸರ್, ಹೃದಯದ ಒಂದು ಆರೋಗ್ಯಕ್ಕೆ ಸಂಬಂಧಿಸಿದಂತೆ ಸಾಕಷ್ಟು ಉಪಯುಕ್ತ ಮಾಹಿತಿಗಳನ್ನು ನಮ್ಮೊಂದಿಗೆ ಹಂಚಿಕೊಂಡ್ರಿ. ಧನ್ಯವಾದಗಳು ಸರ್.
ಧನ್ಯವಾದಗಳು.
ಸ್ನೇಹಿತರೆ, ನಮ್ಮ ಹೃದಯದ ಪ್ರತಿಯೊಂದು ಬಡಿತಕ್ಕೂ ಬೆಲೆ ಇದೆ. ಹೃದಯದ ಆರೋಗ್ಯವೇ ನಮ್ಮ ಜೀವನದ ಆಧಾರವಾಗಿದೆ ಅಂತ ಹೇಳ್ತಾ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇವೆ. ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಂತಹ ಅತಿಥಿಗಳು ಬೆಳಗಾವಿಯ ಕೆಎಲ್ಇ ಡಾಕ್ಟರ್ ಪ್ರಭಾಕರ್ ಕೋರೆ ಆಸ್ಪತ್ರೆಯಲ್ಲಿ ಹೃದಯ ಶಸ್ತ್ರಕ್ರಿಯೆ ತಜ್ಞರು ಹಾಗೂ ಜವಾಹರ್ಲಾಲ್ ನೆಹರು ವೈದ್ಯಕೀಯ ಮಹಾವಿದ್ಯಾಲಯದಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಿಸ್ತಾ ಇರುವಂತಹ, ಜೊತೆಗೆ ವೈದ್ಯ ಸಾಹಿತಿಗಳು ಹಾಗೂ ಅಂಕಣಕಾರರಾಗಿ ಗುರುತಿಸಿಕೊಂಡಿರುವಂತಹ ಡಾಕ್ಟರ್ ರಣಜಿತ್ ನಾಯಕ್ ಅವರು. ಕಾರ್ಯಕ್ರಮದ ಕುರಿತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ತಿಳಿಸಬಹುದು. ನಮ್ಮ ದೂರವಾಣಿ ಸಂಖ್ಯೆ 9019904904. ಮತ್ತೊಬ್ಬ ಅತಿಥಿಯೊಂದಿಗೆ ಮತ್ತೆ ಭೇಟಿ. ಹೀಗೆ ಕೇಳ್ತಾ ಇರಿ ಪ್ರೀತಿಯಿಂದ. ಇದು KLE Venudhwani 90.4 FM. ನಮಸ್ಕಾರ.
ಧ್ವನಿ ಧ್ವನಿ ಇದು ನಮ್ಮ ಧ್ವನಿ, ಕೆಎಲ್ಇ ಕನಸು ನನಸದ ವೇಣು ಧ್ವನಿ, ವೇಣು ಧ್ವನಿ.